ಅದ ಸರಿ ವೇದಿಕೆ ಮೇಲೆ ಹಸಿನ್ರಾದಂಥ ಎಲ್ಲ ಗಣ್ಯರೇ ಧರ್ಮಗುರುಗಳೇ ಮತ್ತು ಇಲ್ಲಿದ್ದಂಥ ಎಲ್ಲ ವಿದ್ಯಾರ್ಥಿಯರೇ ಸಾಲ ಆಡ್ಲಿದವರು ಎಲ್ಲರಿಗೂ ನಮಸ್ಕಾರ ಇವತ್ತೊಂದು ಪ್ರೋಗ್ರಾಮ್ ಮಾಡ್ತಾ ಅಂತ ಹೇಳಿ ಬೆಳಗ್ಗೆ ನಮ್ಮ ಡಿ ಜಿ ಸರ್ಗೆ ಹೇಳ್ತಾ ಇದ್ದೆ ಎ ಡಿ ಜಿ ಸರ್ಗೆ ಅಂದರೆ ಸುಮ್ಮನೆ ಹೇಗೂ ಟೆಸ್ಟ್ ಮಾಡ್ತಾ ಇದ್ದೀರಲ್ವಾ ಕೇಳಿಸ್ತಾ ಇದ್ದಲ್ಲ ಕೇಳಿಸ್ತಿದೆಯಾ ಹೇಗೂ ನೀವು ನೀವು ಹೇಗೂ ವಾಲೆಂಟರಿ ಡ್ರಗ್ ಟೆಸ್ಟ್ ಮಾಡ್ತಾ ಇದ್ದೀರಲ್ವಾ ಅಲ್ಲಿಗೆ ಬಂದವರೆಲ್ಲರಿಗೆ ಕೂಡ ಹೊರಗಡೆ ಅಲ್ಲೇ ಟೆಸ್ಟ್ ಮಾಡಿಸಿ ಕಲಿಸ್ಬಿಡಿ ಅಂತ ಇಲ್ಲಿ ಹೇಳಿದರು ಸೊ ಆದರೆ ನಮ್ಮ ಪೂಜ್ಯರು ಬಿಷಪ್ ಅವರು ಹೇಳಿದ ರೀತಿಯಲ್ಲಿ ಸಾಧಾರಣವಾಗಿ ಇಂಥ ಮೀಟಿಂಗ್ ಮಾಡಿದ್ದಾಗ ಇಲ್ಲಿ ಅಭ್ಯಾಸ ಇರುವವರು ಬರುವುದಿಲ್ಲ ಆದರೂ ಕೂಡ ಇಲ್ಲಿಗೆ ಬಂದಿದ್ದರೂ ಬಂದಿಲ್ಲಂದ್ರೂ ಕೂಡ ಈ ಅಭಿಯಾನದಲ್ಲಿ ಒಂದು ದಿವಸ ಪ್ರೋಗ್ರಾಮಿಂದ ನಾವು ಬದಲಾವಣೆ ಸಾಧ ಸಾಧಿಸ್ಲಿಕ್ಕೆ ಅವಕಾಶ ಇದೆ ಅಂತಿದ್ದರೆ ಖಂಡಿತ ಎಲ್ಲ ಪ್ರಯತ್ನಗಳು ಮಾಡಬೇಕನ್ನೋ ಉದ್ದೇಶದಿಂದ ಇಲ್ಲಿ ಎಲ್ಲ ಸೇರಿಕೊಂಡಿದ್ವಿ ಸೊ ಇಲ್ಲಿಗೆ ಬಂದಾಗ ಎಲ್ಲರೂ ನನ್ನನ್ನು ಕೇಳ್ತಾ ಇರ್ತಾರೆ ಬಂದ ತಕ್ಷಣ ಫಸ್ಟ್ ಹೇಗಿದೆ ಸರ್ ಮಂಗಳೂರು ಅಂತ ಕೇಳ್ತಾರೆ ಸೊ ಅದು ನಿಮಗೆ ಹೇಗಿದೆ ಅಂತ ಹೇಳಿ ಮಂಗಳೂರಿಗೆ ಬಂದ ಮೇಲೆ ಎಂಥ ರೀತಿಯಲ್ಲಿ ಅನಿಸಿದೆ ಅಂತ ಹೇಳಿ ಮೇ ಬಿ ನಾವು ಮಾತಾಡಿ ಒಂದು ಹದಿನೈದು ನಿಮಿಷದಲ್ಲಿ ತಿಳಿಸ್ತೇನೆ ಈ ಮಂಗಳೂರನ್ನು ನೋಡಿದ್ದಾಗ ಭಾಳ ಆಗ್ತದೆ ನನಗೆ ಭಾಳ ಖುಷಿಯಾಗಿರ್ತದೆ ಕೂಡ ಒಂದು ರೀತಿ ಫೀಲಿಂಗ್ ನಾನು ಕೂಡ ಇಲ್ಲೇ ಇರ್ಬೋದಿತ್ತಲ್ವ ಅಂತೇಳಿ ಯಾಕಂದರೆ ನಿನ್ನೆ ಇಲ್ಲೆಲ್ಲ ವಿದ್ಯಾರ್ಥಿಯರಿಗೆ ಹೇಳ್ತಾ ಇದ್ದೇನೆ ನನ್ನ ಬ್ಯಾಚ್ಮೇಟ್ ಒಬ್ಬರು ಫೋನ್ ಮಾಡಿದ್ದಾರೆ ಬಸವರ ಮಹಾರಾಷ್ಟ್ರದಲ್ಲಿ ಡಿ ಐ ಜಿ ಆಗಿದ್ದಾರೆ ಫೋನ್ ಮಾಡಿ ಏಯ್ ಯಾವಾಗ ಇದ್ದೀಯ ಅಂತ ಕೇಳಿದ್ದೇನೆ ಸುಮ್ಮನೆ ಏಯ್ ನಾನು ಬರ್ತಾ ಇದ್ದೀನಿ ಇವತ್ತು ನಿನ್ನೆ ಹೇಳಿದ್ದಾರೆ ನಾಳೆ ಬರ್ತೀನಿ ಅಂತ ಹೇಳಿ ಏನು ಇಲ್ಲಿ ಯಾಕೆ ಬರ್ತಾಯಿದ್ದೆ ಏನು ಸಂಬಂಧ ಇಲ್ಲ ನಾನು ಓದಿದ್ದೆ ಮಂಗಳೂರಿನಲ್ಲೇ ಅಂತೇಳಿ ಹೇಳಿದ್ದಾರೆ ಸೊ ಭಾಳ ಖುಷಿಯಾಗಿತ್ತು ಅವರಷ್ಟೇ ಅಲ್ಲ ಕರೆಕ್ಟಾಗಿ ನೋಡಿದರೆ ನಮ್ಮಲ್ಲಿ ಕೂತಿದ್ದಂಥ ನಮ್ಮ ಡಿ ಸಿ ಪಿ ಲಾಂಡರ್ಡ್ರ ಅವರು ಅವರು ಕೂಡ ಮಂಗಳೂರಿನಲ್ಲೇ ಓದಿದ್ದಾರೆ ಈಗ ನಮ್ಮಲ್ಲಿದ್ದಂಥ ಧಾರವಾಡ ಎಸ್ ಪಿ ಅವರು ಕೂಡ ಮಂಗಳೂರಲ್ಲೇ ಓದಿದ್ದಾರೆ ಅಷ್ಟೇ ಅಲ್ಲದೆ ಮಂಗಳೂರಿನಲ್ಲೇ ಓದಂಥವರು ಓದಿದ್ದಂಥವರು ನಮ್ಮ ಮಂಗಳೂರಿನಲ್ಲೇ ಸಾವಿರ ಕೋಟಿಗಿಂತ ಹೆಚ್ಚು ವ್ಯಾಲ್ಯೂ ಇರುವಂಥ ಸಾಫ್ಟ್ವೇರ್ ಕಂಪನಿಗಳು ಮಾಡಿದ್ದಂಥವರು ಮೂರು ಜನಕ್ಕಿಂತ ಸೊ ಇಷ್ಟೆಲ್ಲ ನೋಡಿ ಬಹಳ ಹೆಮ್ಮೆ ಆಗ್ತಾ ಇರ್ತದೆ ನನಗೆ ಎಲ್ಲರನ್ನು ನೋಡಿದ್ದಾಗ ಒಂದು ಐದು ವರ್ಷ ಹಿಂದೆ ಎಷ್ಟು ದೊಡ್ಡ ಸಾಧನಗಳಿದ್ದಾವಪ್ಪ ಐದು ವರ್ಷ ಹಿಂದೆ ಇದ್ದಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೂಡ ಅಂತ ಹೇಳಿ ಬಾಲ ಬಾಲ ಖುಷಿ ಆಗ್ತದೆ ಎಲ್ಲ ನೋಡ್ತಾ ಇರ್ತೀವಿ ಬಟ್ ಈವಾಗಿದ್ದಂಥ ವಿದ್ಯಾರ್ಥಿಯರನ್ನು ನೋಡಿದರೆ ಬರುವವರೆಲ್ಲರೂ ಕೂಡ ಬಾಲ ಇನ್ಸ್ಪಿರೇಷನ್ ಇಟ್ಕೊಂಡು ಭಾಳ ಆಸೆಗಳಿಟ್ಕೊಂಡು ಎಲ್ಲ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ ಬಂದಮೇಲೆ ಈ ವಿದ್ಯಾರ್ಥಿಗಳೆಲ್ಲರೂ ಕೂಡ ನಿಜವಾಗಲೂ ಇದೇ ರೀತಿಯಲ್ಲಿ ಎಷ್ಟು ದೊಡ್ಡ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ ಎಲ್ಲ ಪೊಟೆನ್ಷಿಯಲ್ನೂ ಕೂಡ ರೀಚ್ ಆಗ್ತಾ ಇದ್ದಾರಾ ಇಲ್ವಾ ಅಂತ ನೋಡಲಿಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ ಏನೇನಾಗಲಿಕ್ಕೆ ಬೆಸ್ಟ್ ಪಿ ಯು ಕಾಲೇಜಸ್ ಇದ್ದಾವೆ ಮೆಡಿಕಲ್ ಕಾಲೇಜಸ್ ಡಿಗ್ರಿ ಕಾಲೇಜಸ್ ಪ್ರೊಫೆಷ್ನಲ್ ಇಂಜಿನಿಯರಿಂಗ್ ಕಾಲೇಜಸ್ ಏನು ಬೇಕಾದ್ರೂ ಇದ್ದಾವೆ ಈಗ ಸದ್ಯಕ್ಕೆ ನಾವು ಆಯ್ತಪ್ಪ ಒಂದು ಸುಮ್ಮನೆ ಟೆಸ್ಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ರೋಡ್ ಮೇಲೆ ಹೋಗುವವ್ರೂ ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ನ ಟೆಸ್ಟ್ ಮಾಡಿಸಿದ್ದಾಗ ಪಾಸಿಟಿವ್ ಬರುವವರ್ಯಾರು ಪ್ರೊಫೆಷ್ನಲ್ ಡಿಗ್ರಿ ಓದುವಂಥ ಡಾಕ್ಟರ್ಸ್ ಇಂಜಿನಿಯರ್ಸ್ ಪಿ ಯು ಸ್ಟೂಡೆಂಟ್ಸ್ ಅವರು ಇವರಂತಲ್ಲ ಎಲ್ಲ ರೀತಿಯಾದ ವಿದ್ಯಾರ್ಥಿಗಳಿಗೆ ಕೂಡ ಪಾಸಿಟಿವ್ ಬಂದಿದೆ ವುಚ್ ಈಸ್ ಟು ಸೇ ದಟ್ ದೇರ್ ಆರ್ ಡ್ರಗ್ಸ್ ಎವ್ರಿ ವೇರ್ ಸ್ಟೂಡೆಂಟ್ಸು ಡ್ರಗ್ಸ್ ತಗೊಳ್ತಾ ಇದ್ದಾರೆ ಅಂತ ಹೇಳಿ ಭಾಳ ಕಷ್ಟ ಅನಿಸುತ್ತೆ ನಮಗೆ ಕೂಡ ಅದನ್ನು ನೋಡಿ ಹೆಮ್ಮೆ ಅನಿಸಿದ್ದಾಗ ಇಲ್ಲೇ ಓದ್ಕೊಂಡು ಹೋಗಿ ಅವನು ಡಾಕ್ಟ್ರಾಗಿ ಇಲ್ಲಿಂದ ಮತ್ತೆ ಬೇರೆ ಕಡೆ ಹೋಗಿ అల్లింద డ్రగ్స్ తగం ఇల్ బాకీ జిట్ మెడికల్ స్టూడెంట్స్ ఇంజనీరింగ్ స్టూడెంట్స్ సప్లై మాట్నన్న అరెస్ట్ మి మంగళూరు పొలీసర కయ్యే అదే రీతి అన్న జైల్గ్ జైల్గోగ ఎన్ ఐ టీ స్టూడెంట్ ఎన్ ఐ టీ చెన్నై ఐఐటి వద్యార్థి ಏನಪ್ಪ ಮಾಡ್ತಾ ಇದ್ದೆ ಅಂದರೆ ಒಬ್ಬ ನೈಜೀರಿಯನ್ ಜೊತೆಗೆ ಇನ್ನಿಬ್ಬರ ಯಾರೋ ಇದ್ದಾರೆ ಒಂದೇ ಸೆಲಲ್ಲಿ ಹೀಗೆ ನೋಡ್ಕೊಂಡಿದ್ದಾನೆ ಹೀಗೆ ನಿಂತ್ಕೊಂಡಿದ್ದಾನೆ ಏನಂತ ಹೇಳಿದರೆ ಸರ್ ನಾನು ಕೂಡ ಏನೋ ಸಾಧನೆ ಮಾಡಬೇಕಂತ ಹೇಳಿ ಸೇರಿದ್ದೇನೆ ಎನ್ ಐ ಟಿ ಐ ಐ ಟಿಯಲ್ಲಿ ಒನ್ ಆಫ್ ದಿ ಶಾರ್ಪೆಸ್ಟ್ ಮೈಂಡ್ಸ್ ಬಟ್ ಪರಿಸ್ಥಿತಿ ಹೀಗಾಗಿದೆ ಅಂತ ಹೇಳ್ತಾ ಇದ್ದಾನೆ ಇದೆಲ್ಲ ನೋಡಿದರೆ ಭಾಳ ಒಂದು ರೀತಿಯಾಗಿ ಕಷ್ಟವಾಗಿ ಅನಿಸುತ್ತೆ ಆಮೇಲೆ ಈ ಜೈಲು ಹಾಂ ಈ ಹುಡುಗರ ಪರಿಸ್ಥಿತಿ ಹೀಗಿದೆ ಕೆಲವರು ತಂದೆ ತಾಯಂದಿರು ಬರ್ತಾರೆ ನಮ್ಮ ಹತ್ರ ಒಬ್ಬರು ಬಂದಿದ್ರು ಬಂದಿದ್ದಾಗ ನನ್ನ ಮಗಳಿದ್ದಾಳೆ ಚೆಂದ ಓದ್ತಲ್ಲ ಯಾವುದೇ ಇಲ್ಲ ಒಳ್ಳೆಯವಲ್ಲ ನನ್ನ ಮಗಳು ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ ಭಾಳ ಚೆಂದಾಗಿ ಓದ್ತಾ ಇದ್ದಳು ಹ್ಞೂ ಕ್ಲಾಸ್ ಟಾಪ್ರಾಗಿ ಬರ್ತಾ ಇದ್ದಳು ಡೈಲಿ ಕರೆಕ್ಟ್ ಟೈಮ್ಗೆ ಬರ್ತಲ್ಲೇ ಹೋಗ್ತಾಳೆ ಅಂತ ಹೇಳಿ ಆಯಿತಮ್ಮ ಹಂಗಿದ್ರೆ ನನ್ನ ಹತ್ರ ಯಾಕೆ ಬಂದಿದ್ದರೆ ಇತ್ತೀಚಿಗೆ ಸ್ವಲ್ಪ ಹುಡುಗಿ ಸಿಟ್ಟು ಜಾಸ್ತಿ ಬರ್ತಾ ಇರೋದಿದೆ ಯಾರೋ ಬಾಯ್ ಫ್ರೆಂಡ್ ಇದ್ದಾನೆ ಅವನ ಜೊತೆ ಹೋಗ್ತಾ ಇದ್ದಾಳೆ ಬರ್ತಾ ಇದ್ದಾಳೆ ಆಯಿತಮ್ಮ ಮೇಜರ್ ಅಂತಲ್ಲ ಏನು ಮಾಡ್ತೀವಿ ಇಲ್ಲ ಸರ್ ಹುಡುಗಿ ಬ್ಯಾಗ್ ಹುಡುಕಿದ್ದಾಗ ನನಗಿದು ಸಿಕ್ಕಿದೆ ಅಂತ ಹೇಳಿ ಒಂದು ಸಣ್ಣ ಪ್ಯಾಕರ್ ಕೊಟ್ಟಿದ್ದಾಳೆ ಕವರು ನಮ್ಮೆಲ್ಲರಿಗೆ ಗೊತ್ತು ಇಷ್ಟು ಸಣ್ಣ ಪ್ಯಾಕೆಟಲ್ಲಿ ಹೇಳಿ ಅವನು ತಂದು ಡ್ರಗ್ ಕೊಟ್ಟಿದ್ದಾನೆ ಈ ಹುಡುಗಿ ಕೂಡ ಅಭ್ಯಾಸ ಶುರುವಾಗಿದೆ ಅವರಿಗೆ ಭಯ ಆಗ್ತಾ ಇದೆ ಈಗ ನಾನು ಹೋಗಿ ನನ್ನ ಮಗಳನ್ನು ಕಾನ್ಫ್ರಂಟ್ ಮಾಡಿದರೆ ನೀನು ಯಾಕೆ ಡ್ರಗ್ಸ್ ತಗೊಳ್ತಾ ಇದೆಯಾ ಅಂತ ಹೇಳಿದರೆ ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ ಅಂತ ಹೇಳಿ ಫಸ್ಟ್ ಡಿನೇಲೆ ಹೋದರೆ ಆಯಿತು ಎಗ್ರೆಸಿವ್ ಆಗಿ ನಾನು ಮಾಡ್ತೀನಿ ಹೋಗಿಬಿಡ್ತೇನೆ ಅಂತ ಅವನ ಜೊತೆ ಹೋಗಿ ಆ ಡ್ರಗ್ಸಲ್ಲೇ ಬಿದ್ದರೆ ಏನು ಮಾಡಬೇಕು ಅಂತ ಹೇಳಿ ಸರಿ ಆಯಿತಾ ಕೊಟ್ಟವನು ಅರೆಸ್ಟ್ ಆಗಿದ್ದಾನೆ ಇವತ್ತೊಂದೇ ಕೇಸಾಗಿದೆ ಡ್ರಗ್ ಕೇಸ್ ಅವಂದೇ ಪಾಪ ಓಕೆ ಆದರೆ ಇಷ್ಟು ವರ್ಷ ಕಷ್ಟಪಟ್ಟ ತಂದೆ ತಾಯಿ ಈ ರೀತಿ ಬಂದರೆ ಅವನು ತಪ್ಪು ಮಾಡಿದ್ದನ್ನು ಅರೆಸ್ಟ್ ಮಾಡಲೇಬೇಕಾಗತ್ತೆ ಈ ಹುಡುಗಿಗೆ ಅನ್ಯಾಯ ಆಗಿದೆ ಯಾರು ಮಾಡಿದ್ದಾರೆ ಇನ್ನೊಬ್ಬ ತಾಯಿ ಬಂದಿದ್ದಾಳೆ ಅಲ್ತಾ ಇದ್ದಳು ನನ್ನ ಮಗನಿಗೆ ಏನೂ ಗೊತ್ತಿಲ್ಲ ಸರ್ ಅವನ ದಿವಸಕ್ಕೆ ಐದು ಸಲ ನಮಾಜ್ ಮಾಡ್ತಾನೆ ಎಲ್ಲರೂ ಒಂದೇ ಇದ್ದಾರೆ ಹಾಂ ಇಲ್ಲಮ್ಮ ಅಲ್ಲಿ ಹಿಂದೂ ಮುಸ್ಲಿಮ್ ಅಂತ ಏನೂ ಇಲ್ಲ ನಾವೆಲ್ಲ ಒಂದೇ ಹೀಗೆ ಏನಿಲ್ಲ ಎಲ್ಲ ಸುಮ್ಮನೆ ಹೇಳ್ತಾ ಅಂತ ಹೇಳಿ ಇಪ್ಪತ್ನಾಲ್ಕು ಗಂಟೆ ಹಿಂದೂಗಳ ಮನೆಯಲ್ಲೇ ಇರ್ತಾನೆ ಸರ್ ಅವನು ಎಲ್ಲರೂ ಇರ್ತಾರೆ ಸರ್ ಅಂಥವನನ್ನು ತೊಗೊಂಡೋಗಿ ನೀವು ಅರೆಸ್ಟ್ ಮಾಡಿದ್ರಿ ಯಪ್ಪ ಏನಂತ ನೋಡಿದರೆ ಎಲ್ಲ ಹಿಂದೂ ಮುಸ್ಲಿಮ್ ಇದರಲ್ಲೇನಿಲ್ಲ ಎಲ್ಲ ಒಟ್ಟಿಗೆ ಡ್ರಗ್ ಸಪ್ಲೈ ಮಾಡ್ತಾ ಕೂತ್ಕೊಂಡಿದ್ದಾರೆ ಅವನು ಅರೆಸ್ಟ್ ಆಗಿದ್ದಾನೆ ಈಗ ಅರೆಸ್ಟ್ ಆದಮೇಲೆ ಅವನನ್ನು ಬಿಡ್ಸೋಕ್ಕಾಗತ್ತ ಪೊಲೀಸರ ಹತ್ರ ಅದು ಇಟ್ಕೊಂಡು ಸಿಕ್ಕಿದ್ರೆ ಆಟೋಮ್ಯಾಟಿಕ್ಕಾಗಿ ಪೊಲೀಸ್ ಕೆಲಸ ಪೊಲೀಸ್ ಮಾಡ್ತಾರೆ ಸೊ ಈ ಎಲ್ಲದಕ್ಕೆ ಮೂಲ ಎಲ್ಲಿದೆ ಅಂತ ತಿಳ್ಕೊಳ್ಳಿಕ್ಕೆ ಜೈಲಿಗೆ ಹೋಗಿದ್ವಿ ಸೊ ನಾವು ಕೂಡ ನಮ್ಮ ಪೊಲೀಸ್ ಅಧಿಕಾರಿಗಳೆಲ್ಲರಿಗೆ ಕೂಡ ಸ್ವಲ್ಪ ಪ್ರಯತ್ನ ಮಾಡಿ ಅಂತ ಹೇಳಿದ್ದಾಗ ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಪ್ರಯತ್ನ ಮಾಡಿಕೊಂಡು ಊರಲ್ಲಿದ್ದಂಥ ಡ್ರಗ್ ಪೆಡ್ಲರ್ಸನ್ನ ಎಷ್ಟೋ ಜನರನ್ನು ಅರೆಸ್ಟ್ ಮಾಡಿದ್ದಾರೆ ನಾವು ಕರೆಕ್ಟಾಗಿ ಲೆಕ್ಕ ನೋಡಬೇಕು ನಿಮಗೆ ಫಿಗರ್ಸ್ ಕೊಡಬೇಕಂದ್ರೆ ಈಗಲೂ ಕೂಡ ನೂರ ಇಪ್ಪತ್ತು ಜನ ನಮ್ಮ ಮಂಗಳೂರು ಜೈಲಿನಲ್ಲಿ ಡ್ರಗ್ ಪೆಡ್ಲಿಂಗ್ ಕೇಸಲ್ಲೇ ಒಳಗಡೆ ಇದ್ದಾರೆ ಮೊದಲು ಐವತ್ತು ಜನ ಇರ್ತಿದ್ದರು ಈಗ ನೂರ ಜನ ಆಗಿದ್ದಾರೆ ಅವರು ನಮಗೆ ಗೊತ್ತಿನ್ನೊಂದು ಐವತ್ತು ಜನ ಕೂಡ ಇನ್ನೂ ಹೊರಗಡೆ ಇದ್ದಾರೆ ಅವರು ಕೂಡ ಶೀಘ್ರದಲ್ಲೇ ಹೋಗಿ ಅವರೊಟ್ಟಿಗೆ ಅದರಲ್ಲಿ ಕೂತ್ಕೊಳ್ತಾರೆ ಪೆಡ್ಲರ್ಸ್ ಎಲ್ಲರೂ ಕೂಡ ನಮ್ಮ ಜೈಲಲ್ಲಿ ಎರಡು ರೀತಿ ಜನ ಇದ್ದಾರೆ ಅಥವಾ ಮೂರು ಅಂದ್ಕೊಳ್ಳಿ ಏಯ್ಟಿ ಪರ್ಸೆಂಟ್ ಈ ಜೈಲಲ್ಲಿದ್ದವರೆಲ್ಲರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಡ್ರಗ್ಸ್ ಜೊತೆಗೆ ಎಫೆಕ್ಟ್ ಆಗಿದ್ದಾರೆ ಒಂದು ಇನ್ನೂರ ಇಪ್ಪತ್ತು ಜನ ಪೆಡ್ಲರ್ಸು ಅಥವಾ ಎರಡನೇ ಈ ನೂರ ಇಪ್ಪತ್ತು ಜನರು ಕೊಟ್ಟಂಥ ಡ್ರಗ್ಸ್ ತಗೊಂಡು ಆ ಇನ್ಫ್ಲೂಯೆನ್ಸಲ್ಲಿ ಏನೋ ಒಂದು ಅಫೆನ್ಸ್ ಮಾಡಿದ್ದು ಮಾತಾಡ್ತಾ ಇದ್ದಾಗ ಅವ್ರು ಹೇಳ್ತಾರೆ ಅಲ್ಲರು ಏನು ಗೊತ್ತಿಲ್ಲ ಸರ್ ಏನೋ ನಶೆಯಲ್ಲಿ ಮಾಡಿಬಿಟ್ಟಿದ್ದೀನಂತ ಹೇಳಿ ಸೊ ಯಾರೇ ಆವಾಗ ಅನ್ನಿಸ್ತದೆ ನಾಳೆ ಬೆಳಗ್ಗೆ ಇಲ್ಲಿದ್ದ ಯಾರು ಬೇಕಾದರೂ ಕೂಡ ಆ ಪರಿಸ್ಥಿತಿಯಲ್ಲಿ ಹೋಗಿ ಅಲ್ಲಿರಲಿಕ್ಕೆ ಒಂದು ಅವಕಾಶ ಇದೆ ಕಾರಣ ಏನಂದರೆ ನಮ್ಮಲ್ಲಿ ಇದ್ದಂಥ ಒಂದು ಥಿಂಕಿಂಗ್ ಪವರ್ ಅದನ್ನು ನಾವು ಕಲ್ಕೊಳ್ತೀವಿ ಡ್ರಗ್ಸ್ ಇನ್ಫ್ಲೂಯೆನ್ಸಲ್ಲಿ ಕಲ್ತ್ಕೊಂಡಿದ್ದಾಗ ಆಟೋಮ್ಯಾಟಿಕ್ಕಾಗಿ ನಾವು ಕೂಡ ಹೋಗಿ ಆ ಜೈಲಲ್ಲಿರಲಿಕ್ಕೆ ಪ್ರತಿಯೊಂದು ಅವಕಾಶವೂ ಇದೆ ಕೆಲವರು ತಂದೆ ತಾಯಿ ಬರ್ತಾ ಇದ್ದಾರೆ ಏನಂತ ಹೇಳಿದರೆ ಅವನು ಡ್ರಗ್ಸ್ ತೊಗೊಂಡು ನನ್ನನ್ನು ಹೊಡಿತಾ ಇದ್ದಾನಂತ ಹೇಳಿ ಅದಕ್ಕಿಂತ ಇನ್ನೇನು ಬೇಕಾಗಿದೆ ಹ್ಞೂ ಸೊ ಆಮೇಲೆ ಜೈಲಲ್ಲಿ ಹೋದವರು ಐ ಐ ಟಿ ಸ್ಟೂಡೆಂಟ್ ಸರ್ ನಾನೀಗ ಹೊರಗಡೆ ಬಂದ್ಬಿಟ್ಟು ಏನಾದರೂ ಒಳ್ಳೇದು ಮಾಡಿಕೊಂಡು ಓದಬೇಕು ಅಂದ್ಕೊಂದು ಅನ್ಕೊಳ್ಕೊಳ್ತೀನಿ ಸರ್ ಒಂದು ಒಳ್ಳೆಯ ಕಂಪ್ನಿ ಮಾಡೋದು ಕೆಲಸಕ್ಕೆ ಹೋಗೋದು ಮಾಡಬೇಕಂತ ಹೇಳ್ತಾನೆ ಬಟ್ ಅನ್ಫಾರ್ಚುನೇಟ್ಲಿ ಅವನು ಸಿಕ್ಕಿದ ಕೇಸ್ ಯಾವ ರೀತಿ ಇದೆ ಅಂದರೆ ಹತ್ತು ವರ್ಷ ಪನಿಷ್ಮೆಂಟ್ ಮಿನಿಮಮ್ ಅಪ್ ಟು ಟ್ವೆಂಟಿ ಇಯರ್ಸ್ ಆರ್ ಲೈಫ್ ಅದಕ್ಕೆ ಪನಿಷ್ಮೆಂಟ್ ಆಗುತ್ತೆ ಈ ಕೇಸಸ್ಸಲ್ಲಿ ಒಂದು ಸಲ ನಮಗೆ ಡ್ರಗ್ ಕೇಸಲ್ಲಿ ಪೆಡ್ಲರ್ ಆಗಿ ಸಿಕ್ಕಿದ್ರೆ ಕನಿಷ್ಠ ಆರು ತಿಂಗಳು ಬೇಲಿಗೆ ಬೇಕು ಅದು ಕೂಡ ಅದೃಷ್ಟ ಸರಿ ಇದ್ದರೆ ಬೇಲ್ ಸಿಗ್ತದೆ ಇಲ್ಲಾದರೆ ಸಿಗೋದಿಲ್ಲ ಪೊಲೀಸರು ಏನಾದ್ರು ತಪ್ಪು ಮಾಡಿದರೆ ನಮ್ಮವ್ರ ಅವ್ರೀತ ಈಗೇನು ಪ್ರೊಸೀಜರಲ್ಲಿ ಲ್ಯಾಬ್ಸ್ ಕೂಡ ಮಾಡ್ತಾಯಿಲ್ಲ ಬೈಲು ಸಿಗೋದು ಕೂಡ ಅಸಾಧ್ಯವಾಗಿರ್ತದೆ ಎಲ್ಲರಿಗೆ ಕೂಡ ಒಂದು ಸೆಕೆಂಡ್ ನಾವು ಒಂದು ತಪ್ಪುಟಿಷನ್ ತಗೊಂಡು ಬೇರೆಯವರಿಗೆ ಡ್ರಗ್ಸ್ ಸಪ್ಲೈ ಮಾಡಲಿಕ್ಕೆ ಹೋದರೆ ಏನಾಗತ್ತಂದರೆ ನೆಕ್ಸ್ಟ್ ಹತ್ತು ವರ್ಷ ಜೈಲಲ್ಲಿರ್ತೀರಿ ನೀವು ಇಪ್ಪತ್ತೈದು ವರ್ಷ ಕಷ್ಟಪಡಿ ಯಾವ ಇಂಜಿನಿಯರ್ ಆಗಿದ್ದರೂ ಕೂಡ ಡಾಕ್ಟರ್ ಆಗಿದ್ದರೂ ಕೂಡ ಏನೇ ಆಗಿದ್ದರೂ ಕೂಡ ಬಾಕಿ ಲೈಫ್ ಕ್ಲೋಸ್ ಆಗುತ್ತೆ ಎಲ್ಲರಿಗೆ ಕೂಡ ನಾವು ಒಂದೇ ಹೇಳ್ತಾ ಇರೋದು ಎಲ್ಲಿ ಆ ಜೈಲಲ್ಲಿದ್ದವರೆಲ್ಲರೂ ಕೂಡ ಒಂದು ಎರಡು ಮೂರು ವರ್ಷ ಮುಂದೆ ಹಿಂದೆ ಅಥವಾ ಒಂದು ಆರು ತಿಂಗಳ ಹಿಂದೆ ಅವರೆಲ್ಲರೂ ಕೂಡ ನಿಮ್ಮ ರೀತಿಯಲ್ಲೇ ಎಲ್ಲೋ ಕಾಲೇಜಲ್ಲಿ ಫ್ರೆಂಡ್ಸ್ ಜೊತೆಗೆ ಅಥವಾ ಹೊರಗಡೆ ಕೂತ್ಕೊಂಡು ಚೆಂದಾಗಿದ್ದವ್ರೆ ಅವರ ಆ ರೀತಿ ಆಗಲಿಕ್ಕೆ ಕಾರಣ ಏನು ಅಂತ ಒಂದು ಸಲ ನಾವು ನೋಡಿದರೆ ನಾವೆಲ್ಲ ಬರ್ತೀವಿ ಇಲ್ಲಿ ಚೆಂದಾಗಿ ಮಾತಾಡ್ಕೊಳ್ತೀವಿ ಹೋಗ್ತೀವಿ ಎಲ್ಲ ವರ್ಡ್ಸ್ ಸ್ಟೇ ಆಸ್ ವರ್ಡ್ಸ್ ದೀಸ್ ವರ್ಡ್ಸ್ ಆರ್ ನಾಟ್ ಟರ್ನಿಂಗ್ ಇನ್ ಟು ಆ್ಯಕ್ಷನ್ ಏನಾಗಿದೆ ಪ್ರತಿ ವಿದ್ಯಾರ್ಥಿ ಕೂಡ ಪ್ರತಿ ಒಳ್ಳೆಯವನು ಯಾವುದೇ ಡ್ರಗ್ಸ್ ಅಭ್ಯಾಸ ಇಲ್ಲದಂತ ಪ್ರತಿಯೊಬ್ಬರು ಏನು ಮಾಡ್ತಿದ್ದಾರೆ ಅಂದರೆ ಇದ್ದಾರೆ ಅಷ್ಟೆ ನನ್ನ ಫ್ರೆಂಡಿಗೆ ಏನಾದರೂ ಅನ್ಯಾಯ ಆಗಿ ಅವನಿಗೆ ಡ್ರಗ್ಸ್ಗೆ ಎಡಿಕ್ಟ್ ಆಗಿದ್ದರೆ ಅಥವಾ ಅವನಿಗೆ ಯಾರಾದರೂ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದರೆ ಅಥವಾ ಇವನೇ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದರೆ ಅದನ್ನು ನೋಡಿ ನಾನು ಏನು ಮಾಡದೆ ಸುಮ್ಮನೆ ಮೌನವಾಗಿದ್ದರೆ ನಾನು ಅವನಿಗೆ ಫ್ರೆಂಡ ಸೆತ್ರುವ ಅವನು ನಿಜವಾಗಲೂ ನನಗೆ ಫ್ರೆಂಡ್ ಇದ್ದರೆ ಅವನನ್ನು ಸರಿಯಾಗಿ ಸರಿ ಮಾಡ್ಕೋಬೇಕು ಅನಿಸಿದ್ರೆ ಅವನಿಗೆ ಇದ್ದ ಎಡಿಕ್ಷನ್ ನಾನು ಕ್ಲಿಯರ್ ಮಾಡಬೇಕಂದ್ರೆ ಅದನ್ನು ರಿಪೋರ್ಟ್ ಮಾಡಬೇಕು ಅವನ ತಂದೆ ತಾಯಿಗೆ ಹೇಳಬೇಕು ಕಾಲೇಜಲ್ಲಿ ಹೇಳಬೇಕು ಲಿಮಿಟ್ ದಾಟಿ ಹೋಗ್ಬಿಟ್ರೆ ಅವನನ್ನು ಎಲ್ಲಾದರೂ ರಿಹಾಬಿಲಿಟೇಷನಲ್ಲಿ ಸೇರಿಸಬೇಕು ಪ್ರತಿಯೊಂದರಲ್ಲಿ ಕೂಡ ಅವನ ಒಟ್ಟಿಗೆ ಇದ್ದು ಅವನ ಜೀವನವನ್ನು ಸರಿ ಮಾಡಿ ಮತ್ತು ಎಲ್ಲರ ಹಾಗೆ ಅವನೂ ಕೂಡ ಲೈಫ್ ಸರಿಯಾಗಿದೆ ಅಂತ ಕನ್ಫರ್ಮ್ ಮಾಡಿಸಿದ್ದು ಅವನೇ ಫ್ರೆಂಡ್ ಆಗ್ತಾನೆ ಇಲ್ಲ ನಾನು ತಗೊಳಲ್ಲ ಆಗಿರ್ತೇನೆ ನಿಮಗೂ ಒಳ್ಳೆಯದು ಬಟ್ ಅವ ನಮ್ಮ ಫ್ರೆಂಡ್ ಅಂತ ನಾವು ಹೇಳಬಾರ್ದು ಯಾವಾಗಲೂ ಕೂಡ ಅದೇ ರೀತಿ ಮೊನ್ನೆ ನಮ್ಮ ಎಲ್ಲ ಜಮಾತ್ನವರು ಕೂಡ ಸೇರಿದ್ದಾರೆ ಗುರುಗಳೆಲ್ಲರೂ ಕೂಡ ಅವರತ್ರ ಕೂಡ ಅದನ್ನೇ ಹೇಳ್ತಾ ಇದ್ದೇನೆ ನಾನು ಕೂತಿದ್ದಾಗ ನಮ್ಮ ಜಮಾತ್ಗೆ ಬರೋರು ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಒಂದು ನಾಲ್ಕು ಜನ ಡ್ರಗ್ ಎಡಿಕ್ಟ್ಸ್ ಇದ್ದಾರೆ ನಿಮ್ಮ ಹತ್ರ ಎರಡು ಆಪ್ಷನ್ ಇದೆ ಸೈಲೆಂಟಾಗಿ ಕೂತ್ಕೊಳ್ಳೋದು ಎರಡು ಏನೋ ಒಂದು ಮಾಡೋದು ಅವರನ್ನು ಬದಲಾಯಿಸ್ಲಿಕ್ಕೆ ಪ್ರಯತ್ನ ಮಾಡೋದು ಅವರನ್ನು ಹಾಲ್ ಮಾಡೋ ಅವರನ್ನು ತೊಗೊಂಡೋಗಿ ಜೈಲಲ್ಲಿ ಹಾಕಿಸುವಂಥದ್ದು ನೀವು ಮೊದಲನೇ ಆಪ್ಷನ್ ನೋಡ್ಕೊಳ್ತೀರಾ ಎರಡನೇದು ಮಾಡ್ತೀರಾ ಅನ್ನೋವಂಥದ್ದು ನಿಮ್ಮ ಕೈಗೆ ಬಿಟ್ಟಿದ್ದು ಬಟ್ ಆದರೆ ಪ್ರತಿಯೊಬ್ಬರೂ ಕೂಡ ಮುಂದಿನ ದಿವಸಗಳಲ್ಲಿ ನಮ್ಮ ಆತ್ಮಸಾಕ್ಷಿ ಸಮಾಧಾನ ಹೇಳಬೇಕಾಗ್ತದೆ ಬಲ್ಲರೂ ಕೂಡ ಈ ಸ್ಟೂಡೆಂಟ್ಸ್ಗೆ ಮತ್ತೆ ಎಲ್ಲರಿಗೆ ಕೂಡ ಕೆಲವರು ಏನು ಮಾಡ್ತಾರೆ ಈ ರಿಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ ಎಲ್ಲರಿಗೆ ಕೂಡ ಸೊ ನಾನು ಹೇಳಿದರೆ ನನ್ನ ಹೆಸರು ಎಲ್ಲೋ ಹೊರಗಡೆ ಬರ್ತದೆ ಅಂತ ಹೇಳಿ ಕೆಲವರಿಗೆ ಭಯ ಇದೆ ಸೊ ಅದಕ್ಕೆ ನಾವು ಆಗಿ ಯಾರಿಗೆ ಗೊತ್ತಿಲ್ಲದೆ ಅನಾನಿಮಸ್ ಆಗಿ ಕಂಪ್ಲೇಂಟ್ ಮಾಡಿ ಅಂತ ಒಂದು ಕ್ಯೂ ಆರ್ ಕೋಡ್ ಎಲ್ಲರಿಗೆ ಕೂಡ ಕೊಟ್ಟಿದ್ವಿ ಲಾಸ್ಟ್ ವೀಕ್ ಒಂದೇ ವಾರದಲ್ಲಿ ನಾವು ಇಪ್ಪತ್ತೈದು ಜನ ಪೆಡ್ಲರ್ಸ್ ಅರೆಸ್ಟ್ ಮಾಡಿದ್ವಿ ಎಲ್ಲವೂ ಕೂಡ ಯಾರೋ ಒಬ್ಬರು ರೆಸ್ಪಾನ್ಸಿಬಲ್ ಸ್ಟೂಡೆಂಟ್ ನಮಗೆ ಕೊಟ್ಟಂಥ ಇನ್ಫಾರ್ಮೇಷನ್ ಆಧಾರದ ಮೇಲೇ ನಾವು ಮಾಡಿದ್ವಿ ಇದು ಬರೀ ಸ್ಟೂಡೆಂಟ್ಸೇ ಅಲ್ಲ ಪಬ್ಲಿಕ್ ಯಾರು ಬೇಕಾದರೂ ಕೂಡ ಅದರಲ್ಲಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಅವಕಾಶ ಇದೆ ಯಾವ ಡೀಟೇಲ್ಸು ಕೂಡ ಅವ್ರದ್ದು ನಾವು ಕೇಳೋದಿಲ್ಲ ಓನ್ಲಿ ನೀವು ವಾಲಂಟ್ರಿಯಾಗಿ ಕೊಡಬೇಕಂದ್ರೆ ಕೊಡಬಹುದು ಇಲ್ಲಾಂದರೆ ಎಲ್ಲಿ ತಪ್ಪು ನಡೆಯುತ್ತಿದ್ದೆ ಅದರ ಬಗ್ಗೆ ನೀವು ಇನ್ಫಾರ್ಮೇಷನ್ ಕೊಟ್ಟರೆ ಸಾಕಾಗತ್ತೆ ಸೊ ಈ ರೀತಿ ಮಾತಾಡುವಾಗ ಆ್ಯಕ್ಚುಲಿ ಮೊದಲು ನಾನು ಹೇಳಿದನಲ್ಲ ನನಗಿದ್ದಂಥ ಹೆಮ್ಮೆ ಸಂತೋಷ ಇದೆಲ್ಲ ಕೂಡ ಸ್ವಲ್ಪ ಒಂಚೂರು ಬಾಧೆ ದುಃಖವಾಗಿ ಬರ್ತಾ ಇರ್ತದೆ ಹೇಗೆ ಇದರಲ್ಲಿಂದ ಹೊರಗಡೆ ಬರೋದು ಅಂತ ಹೇಳಿ ಯೋಚನೆ ಮಾಡಿದರೆ ನಿಜವಾಗಲೂ ಆಗಬಹುದಾ ಎಲ್ಲಾದರೂ ನಮಗೆ ಒಂದು ಚಿಕ್ಕದು ರೇ ಆಫ್ ಹೋಪ್ ಎಲ್ಲಾದರೂ ಇದೆಯಾ ಅಂತ ನೋಡಬೇಕು ಸೊ ಪ್ರತಿಯೊಬ್ಬರು ಕೂಡ ಭಾಳಷ್ಟು ಹೇಳ್ತಾಯಿದ್ರು ಫುಲ್ ಡ್ರಗ್ಸ್ ಇದೆ ಊರೆಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ನಾವು ಕಳೆದ ಆರು ತಿಂಗಳಲ್ಲಿ ನಮ್ಮ ಮಂಗಳೂರಿನಲ್ಲಿ ಸುಮಾರು ಒಂದು ನೂರು ಆಲ್ಮೋಸ್ಟ್ ಆಲ್ ಕಾಲೇಜಸ್ ಎಲ್ಲ ಕಾಲೇಜುಗಳಲ್ಲಿ ಕೂಡ ಡ್ರಗ್ ಟೆಸ್ಟಿಂಗ್ ಮಾಡಿಸಿದೀವಿ ಕಾಲೇಜು ಯಾಜಮಾನ್ಯದವರೆಲ್ಲರೂ ಕೂಡ ವಾಲೆಂಟ್ರಿಯಾಗಿ ಅವರವರ ವಿದ್ಯಾರ್ಥಿಯರು ಕೂಡ ಡ್ರಗ್ ಟೆಸ್ಟಿಂಗ್ ಮಾಡಿಸಿದ್ದಾರೆ ಸುಮಾರು ಒಂದು ಹತ್ತು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಡ್ರಗ್ ಟೆಸ್ಟಿಂಗ್ ಆಗಿದೆ ಇಷ್ಟು ಜನಕ್ಕೆ ಡ್ರಗ್ ಟೆಸ್ಟಿಂಗ್ ಆಗಿ ಕೇವಲ ಒಂದು ಐವತ್ತು ಜನ ಮಾತ್ರ ಪಾಸಿಟಿವ್ ಬಂದಿದ್ದಾರೆ ಬಟ್ ಆದರೆ ನಮ್ಮಲ್ಲಿ ಐವತ್ತು ಜನ ಡ್ರಗ್ ಸೇವನ ಮಾಡುವವರು ವಿದ್ಯಾರ್ಥಿಯರು ನಮ್ಮ ಜೊತೆಗೇ ಇದ್ದಾರೆ ಅಂತ ಹೇಳಿ ಒಂದು ಎವಿಡೆನ್ಸ್ ಕೂಡ ಅದು ನಂಬರ್ ಕಡಿಮೆ ಇದೆ ಅದು ಒಂದು ಸಣ್ಣ ಹೋಪ್ ಅದು ಐವತ್ತಿದ್ದರೆ ಐವತ್ತನ್ನು ನಾವು ಸೊನ್ನೆಗೆ ತರಬಹುದು ಅನ್ನುವಂಥ ಒಂದು ಆಶೆ ಅದನ್ನು ಐವತ್ತನ್ನು ಸೊನ್ನೆ ಮಾಡಬೇಕಾದ್ರೆ ಈಗ ನಾವೇನು ಮಾತಾಡ್ತಾ ಇದ್ದೀವಿ ಈ ಮಾತುಗಳನ್ನು ಆ್ಯಕ್ಷನ್ ಆಗಿ ಚೇಂಜ್ ಮಾಡಿದರೆ ಎಲ್ಲರೂ ಕೂಡ ಅವರ ರೋಲ್ ಏನಿದೆ ಅಂತ ಅರ್ಧ ಮಾಡಿಕೊಂಡು ಮಾಡಿದರೆ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಗುರುಗಳು ಕಾಲೇಜಿ ಯಾಜಮಾನ್ಯ ಎಲ್ಲರೂ ಮಾಡಿದರೆ ನಮ್ಮ ಎಲ್ಲ ಕ್ಯಾಂಪಸ್ಸು ಸೊಸೈಟಿಯನ್ನು ಕೂಡ ಕಂಪ್ಲೀಟಾಗಿ ಡ್ರಗ್ಸ್ ಫ್ರೀ ಮಾಡಬಹುದು ಅಂತ ಹೇಳಿ ನಾನು ನಂಬ್ತೇನೆ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಒಂದು ನಾನು ಡ್ರಗ್ಸ್ ದೂರವಾಗಿ ದೂರವಾಗಿರ್ತೀನಿ ಎರಡನೇದು ಬೇರೆಯವರು ತಗೊಳ್ತಾ ಇದ್ದರೆ ನಾನು ಮೌನವಾಗಿರೋದಿಲ್ಲ ರಿಪೋರ್ಟ್ ಮಾಡ್ತೀನಿ ನಮ್ಮ ಕ್ಯಾಂಪಸಲ್ಲಿ ನಮ್ಮ ಸ್ಕೂಲಲ್ಲಿ ನಮ್ಮ ಕಾಲೇಜ್ ಸುತ್ತಮುತ್ತ ಯಾರಾದರೂ ಡ್ರಗ್ಸ್ ಪೆಡ್ಲಿಂಗ್ ಇದ್ದರೆ ಅಥವಾ ಮಾರಾಟ ಇದ್ದರೆ ಅವರ ಬಗ್ಗೆ ನಾನು ರಿಪೋರ್ಟ್ ಮಾಡ್ತೀನಿ ಅನಾನಿಮಸ್ ಆಗಿ ಮಾಡಬಹುದು ಸಮಸ್ಯೆನಿಲ್ಲ ಸೊ ಇಂಥ ಒಂದು ನಿರ್ಣಯ ತಗೊಂಡ್ರೆ ಖಂಡಿತ ಮಾಡಬಹುದು ಕಾಲೇಜಿನವರೆಲ್ಲರಿಗೂ ಕೂಡ ಎಸ್ಪೆಷಲಿ ಅಡ್ಮಿಷನ್ ಟೈಮಲ್ಲಿ ಅಡ್ಮಿಷನ್ ಟೈಮಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಯರಿಗೆ ಕೂಡ ನೀವು ಡ್ರಗ್ ಟೆಸ್ಟಿಂಗ್ ಮಾಡಿಸಿ ಆಮೇಲೆ ಎವ್ರಿ ತ್ರೀ ಮಂತ್ಸ್ ಒನ್ಸ್ ನಾವು ಡ್ರಗ್ ಟೆಸ್ಟಿಂಗ್ ಮಾಡಿಸ್ಕೊಳ್ಳೋದು ಮಾಡಿಸಿದ ಮೇಲೆ ಯಾರಾದರೂ ಪಾಸಿಟಿವ್ ಬಂದರೆ ಎಲ್ಲರನ್ನ ರಿಹಾಬಿಲಿಟೇಷನ್ ಮಾಡಿಸೋಂಥದ್ದು ಅದೇ ರೀತಿ ಎಲ್ಲ ಜಮಾತಲ್ಲಿ ಕೂಡ ಯಾರಾದರೂ ಹುಡುಗರು ಈ ಡ್ರಗ್ಸ್ಗೆ ಎಡಿಕ್ಟ್ ಅಂತ ಅನುಮಾನ ಬಂದರೆ ಅವರ ಬಗ್ಗೆ ಕಾಳಜಿ ತಗೊಳ್ಳುವಂಥದ್ದು ಮುಖ್ಯವಾಗಿ ತಂದೆ ತಾಯಿ ನಮ್ಮ ಮಕ್ಕಳು ಯಾವ ರೀತಿಯಲ್ಲಿ ಬೆಳೀತಾ ಇದ್ದಾರೆ ಅವ್ರ ಕ್ಯಾರೆಕ್ಟರಲ್ಲಿ ಏನಾದರೂ ಚೇಂಜ್ ಆಗ್ತಾ ಇದೆಯಾ ಅವರ ರೆಸ್ಪಾನ್ಸಲ್ಲಿ ಬಿಹೇವಿಯರಲ್ಲಿ ಗ್ರೇಡ್ಸ್ ಏನಾದರೂ ಸಡನ್ನಾಗಿ ಡ್ರಾಪ್ ಆಗ್ತಾ ಇದೆಯಾ ಸಡನ್ನಾಗಿ ಎಗ್ರೆಸಿವ್ ಇದ್ದಾರಾ ಇವ್ರದ್ದು ಫ್ರೆಂಡ್ಸ್ ಸರ್ಕಲ್ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದು ನೋಡಿಕೊಳ್ಳುವಂಥದ್ದು ನೆಕ್ಸ್ಟ್ ಅವರಿಗೆ ಎಷ್ಟು ಬೇಕಾಗತ್ತೆ ಅಷ್ಟೇ ಹಣ ಕೊಡುವಂಥದ್ದು ಈ ಡ್ರಗ್ಸ್ಗೆ ನಾವು ಫಸ್ಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಎರಡು ಮೂರು ಕಾರಣ ಒಂದು ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನಾನು ಮಾಡ್ತಿದ್ದೀನಿ ಪಿಯರ್ ಪ್ರೆಜರ್ ಇರ್ತದೆ ಎರಡು ಬೇಕಾಗಿದ್ದಕ್ಕಿಂತ ಜಾಸ್ತಿ ಹಣ ನನ್ನ ಕೈಯಲ್ಲಿ ಇರಬೇಕು ಇನ್ನೊಂದು ಒಂದು ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ ಅಂತೇಳಿ ಒಂದು ಫೀಲಿಂಗ್ ಇರಬೇಕು ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಇರೋದು ಈ ಸ್ಟೇಜ್ ಕಟ್ ಆಗಬೇಕಂದ್ರೆ ಪೇರೆಂಟ್ಸ್ ರೋಲ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಎಲ್ಲರೂ ಕೂಡ ಅವರವರ ರೋಲ್ ಕರೆಕ್ಟಾಗಿ ಪ್ಲೇ ಮಾಡಿ ಈ ನಶಾಮುಕ್ತ ಮಂಗಳೂರಿಗಾಗಿ ಪ್ರತಿಯೊಬ್ಬರು ಕೂಡ ಪ್ರಯತ್ನ ಮಾಡಿದರೆ ಖಂಡಿತವಾಗಿ ಖಂಡಿತವಾಗಿ ನಮ್ಮಿಂದ ಈ ಲಕ್ಷ್ಯವನ್ನು ಸಾಧಿಸಲಿಕ್ಕೆ ಅವಕಾಶ ಇದೆ ಒಂದು ಇನ್ನೊಂದೇನೆಂದರೆ ಎಲ್ಲಾದರೂ ಡ್ರಗ್ ಎಡಿಕ್ಟ್ಸ್ ಇದ್ದರೆ ನಮ್ಮವರೆಲ್ಲರೂ ಕೂಡ ಯಾವನೊಬ್ಬ ಕಲ್ಲ ಇದ್ದಂಗೆ ದೂರ ತಲ್ಲಾಕೋದು ಅದು ಇದು ಮಾಡೋದು ಕಲ್ಲನ್ನು ನೋಡಿದಂಗೆ ಮಾಡೋದು ಇದೆಲ್ಲ ಇರ್ತದೆ ಆದರೆ ಎರಡು ಮೂರು ರೀತಿ ಜನ ಇದ್ದಾರೆ ಎಲ್ಲ ಸಾಧನ ಮಾಡಿದ್ದವರು ಯಾವಾಗಲೂ ಕೂಡ ಯಾವ ಕೆಟ್ಟ ಚಟ ಹತ್ರ ಕೂಡ ನಾನು ಹೋಗಲೇ ಇಲ್ಲ ಅನ್ನುವಂಥವ್ರು ಒಂದು ಎರಡು ನನ್ನ ಕೆಟ್ಟ ಚಟಗಳಿದ್ದಾವೆ ಅದನ್ನು ಕೊಡ್ತೇನೆ ನಾನು ಸಾಧನ ಮಾಡ್ತೇನೆ ಅನ್ನುವಂಥವ್ರು ಮೂರನೇದು ನನ್ನ ಕೆಟ್ಟ ಚಟಗಳಿತ್ತು ನಾನು ಎಲ್ಲವನ್ನು ಕೊಟ್ಟಿದ್ದೇನೆ ಈಗ ಪರ್ಫೆಕ್ಟ್ ಆಗಿದ್ದೇನೆ ನನಗೆ ಬೇಕಾಗಿದ್ದ ಸಾಧನ ಮಾಡಿದ್ದೀನಿ ಮಾಡ್ತಾ ಇದ್ದೀನಿ ಅನ್ನುವಂಥವ್ರು ಒಬ್ಬನು ಈಗಾಗಲೇ ಡ್ರಗ್ ಎಡಿಕ್ಟ್ ಆಗಿದ್ದರೆ ಅದಕ್ಕೆ ಏನು ಏನಿಲ್ಲ ಹೌದು ನಾನು ಡ್ರಗ್ ಎಡಿಕ್ಟ್ ನಾನು ಈ ಅಭ್ಯಾಸವನ್ನು ಬಿಡಬೇಕು ಅನ್ಕೊಳ್ತಾ ಇದ್ದೇನೆ ಸಂಪೂರ್ಣವಾಗಿ ನಾನು ಪರ್ಫೆಕ್ಟ್ ಆಗಬೇಕಂತ ಅನ್ಕೋತಾ ಇದ್ದೀನಿ ಅಂತ ಹೇಳಿ ಯಾವ ದಿವಸ ನೀವು ಆಕ್ಸೆಪ್ಟ್ ಮಾಡಿಕೊಂಡು ಹೊರಗಡೆ ಬರ್ತೀರೋ ಅದೇ ದಿವಸ ನಿಮ್ಮ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗ್ತದೆ ಆ್ಯಕ್ಚುಲಿ ಅದನ್ನು ನಿಮ್ಮನ್ನು ನೋಡಿಕೊಂಡು ನೀವೇ ಹೆಮ್ಮೆ ಪಡುವಂಥ ಒಂದು ಸ್ಥಿತಿ ಅದು ನಾನು ಆ ರೀತಿ ಇದ್ದೀನಿ ಈಗಿಲ್ಲ ಸರಿಯಾಗಿದ್ದೀನಿ ಅಥವಾ ಸರಿಯಾಗಬೇಕಂತ ಬಯಸ್ತಾ ಇದ್ದೀನಿ ಅಂತ ಇದ್ದ ದಿವಸ ನಿಮ್ಮನ್ನು ನೋಡಿ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗ್ತದೆ ಸೊ ಆ ರೀತಿ ನೀವೆಲ್ಲರೂ ಕೂಡ ಯಾರಾದರೂ ನಿಮ್ಮವರಿದ್ದರೆ ಅವ್ರಿಗೆ ತಿಳಿಸಿ ಅವರನ್ನು ಕೂಡ ಬದಲಾಯಿಸಲಿಕ್ಕೆ ಪ್ರಯತ್ನ ಮಾಡಬೇಕಂತ ಕೋರ್ತೀವಿ ಅದೇ ರೀತಿ ಆಲ್ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಎಲ್ಲ ಧರ್ಮುರುಗಳು ಮತ್ತೆಲ್ಲ ಕಾಲೇಜಿನವರೆಲ್ಲರಿಗೂ ಕೂಡ ನಾವೆಲ್ಲ ಸೇರಿ ಪ್ರಯತ್ನ ಮಾಡಿದರೆ ಖಂಡಿತವಾಗಿ ಇದನ್ನು ಸಾಧನ ಮಾಡಬಹುದು ನಾವು ಮಾಡ್ತಾ ಇರುವಂಥ ಇದು ಬರೀ ಅವೇರ್ನೆಸ್ಸು ಮತ್ತು ಭಾಷಣ ಕೊಡಲಿಕ್ಕೆ ಮಾತ್ರ ಅಲ್ಲ ಇದನ್ನು ನಾವು ಆ್ಯಕ್ಷನ್ ಆಗಿ ಚೇಂಜ್ ಮಾಡಿ ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ನಶಾಮುಕ್ತ ಮಂಗಳೂರಿಗಾಗಿ ನಾವು ಸಾಧನೆ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಕೈ ಜೋಡಿಸಿ ಪ್ರಯತ್ನ ಮಾಡೋಣ ಅಂತ ತಿಳಿಸ್ತಾ